ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಫ್ರೆಂಡ್ಸ್, ನಾವು ನೇಗಿಲ ಯೋಗಿನ ನೋಡಿದ್ವಿ. ಆದರೆ ಇಲ್ಲೊಬ್ಬರು ಸೈಕಲ್ ಚಕ್ರ ಕಟ್ಕೊಂಡು ಹೊಲನ ಉಳ್ತಾ ಇದ್ದಾರೆ. ಹಾಗಿದ್ರೆ ಇವರನ್ನು ಸೈಕಲ್ ಯೋಗಿ ಅಂತ ಹೇಳ್ಬೋದೇನೋ? ನೋಡೋಣ ಬನ್ನಿ, ಅವರನ್ನೇ ಮಾತಾಡ್ಸೋಣ. ಏನಿದು, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು.
ನೀವೇ ಮಾಡ್ಕೊಂಡಿರೋದಾ ಇದು?
ಇದೇ ತಗೊಬಂದಿರೋದು ತಗೊಬಂದಿರೋದು ಹ್ಞೂ ಹಾಂ ಸಿಗ್ತದೆ.
ಹಾಂ, ಅಂಗಡಿಲಿ ತೊಗೊಂಡು ಬಂದಿರೋದಾ? ಇದಕ್ಕೂ ಸಿಗುತ್ತಾ ಈ ಥರದ್ದು? ಇದನ್ನು ಮಾಡಿದ್ರೆ ನೀವು ಏನು ಟ್ರ್ಯಾಕ್ಟ್ರಲ್ಲಿ ಏನು ಮಾಡೋದು ಬೇಕಾಗಿ?
ಇಲ್ಲ ಅಂದರೆ ದನ ಪನ ತೊಂದರೆ ಇದಕ್ಕೆ ನೋವಾಗ್ತದಲ್ಲ, ಇದಕ್ಕೆ ತುಂಡು ಹಿಂಗೆ ಮಿಟ್ಬಿಟ್ರೆ ಹೋಗ್ಬಿಡ್ತದೆ.
ಹಾಂ ಹಾಂ
ಈ ದನ ಪನ ತೊಂದರೆ ಅದಕ್ಕೆ ಇದ್ರಲ್ಲಿ ಹೊಡ್ಕೊಳ್ಳೋದು.
ಹಾಂ ಹಾಂ ಹಾಂ.
ಇವ್ರು ಹೇಳೋದೇನು ಅಂದರೆ, ಇವರು ಈಗ ತಾನೇ ಸೇವಂತಿಗೆ ಹೂವಿನ ಬೀಜ ನಾಟಿ ಮಾಡಿದಾರಂತೆ. ಅವೆಲ್ಲ ಸಣ್ಣ ಸಣ್ಣ ಗಿಡಗಳಾಗಿ ಈಗ ಹೊರಗಡೆ ಬಂದಿದೆ. ಹಾಗಾಗಿ ನೇಗಿಲಲ್ಲಿ ಇವರು ಉಳುಮೆ ಮಾಡಿದ್ರೆ ಹಸುಗಳೆಲ್ಲ ಸಣ್ಣ ಗಿಡಗಳನ್ನು ತುಳಿದಾಕ್ಬಿಡುತ್ತವೆ. ಹಾಗಾಗಿ ಇದನ್ನು ನಾವೇ ಮಾಡ್ಕೋತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದರು. ಎಲ್ರಿಗೂ ನಮಸ್ಕಾರ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ರೈತನೇ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಬನ್ನಿ ಇವತ್ತು ಈ ರೈತ ಮಿತ್ರನನ್ನು ಮಾತಾಡ್ಸೋಣ.
ಮಾದೇವ ಅಂತ.
ಮಾದೇವ ಅಂತಾನ. ಇದು ನಿಮ್ಮದೇನಾ ಇದು ಜಮೀನು?
ಹ್ಞೂ ನಮ್ಮದೇನೆ.
ಎಲ್ಲಿ ಅಲ್ಲಿವರೆಗೆ?
ಹಾಂ, ಇದು ಅಣ್ಣ ತಮ್ಮದಿರ್ದಿಂದ ಈಚೆಗೆ ನಮ್ಮದು. ಅಲ್ಲಿಗೆ ಇಲ್ಲಿ ಗಂಟ ಇಲ್ಲಿ ಗಂಟ.
ಯಾವುದು ಅಲ್ಲಿವರೆಗೂ?
ಹ್ಞೂ ಹೂವು, ಟೊಮಟೊ, ಮೆಣಸು ಇದು ಬೆಳಿತೀವಿ.
ಏವು ಹಾಂ ಹಾಂ ಹೂವು, ಟೊಮೊಟೊ, ಮೆಣಸಿ.
ಹ್ಞೂ
ಅದು ಬಿಟ್ಟರೆ ಬೇರೆ ಈ ತೊಗರಿ ಗಿಗ್ರಿ?
ಅದೆಲ್ಲ ಹಾಕ್ತೀವಿ. ಅದೇ ತೊಗರಿ ಗಿಗರಿ ಎಲ್ಲ ಬೆಳಿತೀವಿ. ಇದು ಕಳೆದ್ಮೇಲೆ ರಾಗಿ ನಾಟಿ ಮಾಡ್ತೀವಿ.
ಹಾಂ ಹಾಂ, ನೀರಾವರಿ ಇದೆಯಾ?
ನೀರಾವರಿ ಐತಲ್ಲ, ಅದೆಲ್ಲ ಮಾಡ್ತೀವಿ. ಹ್ಞೂ ಬೋರ್ ಇದೆ.
ಹಾಂ ಹಾಂ, ಹೌದಾ? ನೀವು ಇದೇ ಕೆಲಸ ಮಾಡೋದಾ?
ಇದೇ ಕೆಲಸ, ಇನ್ನೇನು ಮಾಡಲ್ಲ.
ಬೇರೆ ಇನ್ನೇನು ಮಾಡಲ್ಲ? ಹಾಂ, ಇದು ವರ್ಷ ಪೂರ್ತಿ ನಿಮಗೆ ಕೆಲಸ ಇರುತ್ತಾ?
ಹಾಂ, ಇರ್ತದೆ ನಮ್ಮ ಜಮೀನಲ್ಲಿ.
ಹೌದಾ?
ಹ್ಞೂ
ಹಾಂ ಹಾಂ, ವರ್ಷ ಪೂರ್ತಿ ಏನಾದರೂ ಬೆಳೀತಾನೆ ಇರ್ತೀರಾ?
ಹಾಂ, ಏನಾದ್ರು ಬೆಳೀತಾ ಇರ್ತೀವಿ. ಗೊಬ್ಬರ ಕೊಟ್ಟು ಚೆನ್ನಾಗಿ ಕೊಡ್ಬೇಕು ಅದಕ್ಕೆ, ಇಲ್ಲಾಂದ್ರೆ ಆಗಲ್ಲ.
ಹ್ಞೂ, ಹೌದಾ?
ಇಲ್ಲೇ ಇರೋದು. ಇಲ್ಲಿ ಗ್ಯಾರೇಜ್ ಕಟ್ಕೊಟ್ಟಿವಲ್ಲ ಮಗನಿಗೆ, ಮಗ ಗ್ಯಾರೇಜ್ ಕೆಲಸ ಮಾಡ್ತಾನೆ.
ಓ ಓ ನಿಮ್ಮದೇನಾ ಗ್ಯಾರೇಜ್ ಅದು?
ಹ್ಞೂ ಅದಕ್ಕೆ ಇಲ್ಲೇ ಇದ್ದೀವಿ.
ಹಾಂ ಹಾಂ, ಮಗನಿಗೆ ಗ್ಯಾರೇಜು, ನಿಮಗೆ ಇಲ್ಲಿ ಹೊಲ್ದ ಕೆಲಸ.
ಹ್ಞೂ ಇಲ್ಲಿ ಹಾಂ, ಅಲ್ಲಿ ಕೆಲಸ.
ಏನು ಸುಮಾರು ಒಂದು ವರ್ಷಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಇದರಲ್ಲಿ?
ಅದು ಏನಾರು ಕ ರೋಗ ಬಂದುಬಿಟ್ರೆ ಆಗಲ್ಲ ಮೇಡಮ್. ಮೇಡಮ್ ಬರಲಿಲ್ಲ ಅಂದರೆ ಒಂದು ಲಕ್ಷದ ಮೇಲೆ ಸಂಪಾದನೆ ಮಾಡ್ಬೋದು.
ಹಾಂ,
ಇದು ನಿಂತ್ಕೊಂಡ್ರೆ ಇದು ಕಮ್ಮಿ ಅಂದರೆ ಇದು ಎರಡು ಎಕರೆ ಐತೆ.
ಎಷ್ಟು ಎಕರೆ? ಹ್ಞೂ, ಎರಡು ಎಕರೆಲಿ?
ಎರಡು ಎಕರೆ ಎಲ್ಲ ಒಂದೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ, ಎರಡು ಮೂರು ಲಕ್ಷದವರೆಗೂ ಸಂಪಾದನೆ ಮಾಡ್ತೀರಾ?
ಹ್ಞೂ ರೈಸ್ ಸಿಕ್ಬಿಟ್ರೆ ಒಂದು ಎರಡು ಮೂರು ಗಂಟೆ ಸಂಪಾದನೆ ಮಾಡ್ಕೋಬೋದು. ಹ್ಞೂ ಹ್ಞೂ ಮಾಡ್ಬೋದು.
ಹ್ಞೂ ಹ್ಞೂ
ಇವರ ತರಕಾರಿ ಅಂದರೆ ಏನು ರೇಟ್ ಇಲ್ವಲ್ಲ, ಎಲ್ಲ ಲಾಸು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಕೂದೆ ಇಲ್ಲ, ದನ ಕಟ್ಟಾಕ್ಬಿಡೋದು, ಈ ಥರ ಲಾಸ್ ಆಯಿತು.
ಹ್ಞೂ. ಅಂದರೆ ಎರಡು ಮೂರು ಲಕ್ಷ ಯಾವುದ್ರಲ್ಲಿ ಸಂಪಾದನೆ ಮಾಡೋದು ನೀವು?
ಎಲ್ಲ ಮಾಡಬೇಕು ನಾವು. ಮೆಣಸಿ, ಟೊಮೊಟೊ, ಹಾಂ, ಹೂವು.
ಹಾಂ
ಈಗ ಇದೊಂದು ಬೆಚ್ಚಲ್ಲ, ಇನ್ನೊಂದು ಬೆಚ್ಚ ಮಾಡ್ತೀವಿ. ಆನಂತರ ಒಂದು ಹೋದರೆ ಒಂದು ಬರಬೇಕು, ಆ ರೀತಿ ಅದರಲ್ಲೇ ಮಾಡ್ಕೋ.
ಹಾಂ ಹಾಂ, ಆ ರೀತಿ. ಎಷ್ಟು ಎಷ್ಟೆಷ್ಟು ತಿಂಗಳು ಅವೆಲ್ಲ?
ಇದು ಮೂರು ತಿಂಗಳು ಬರ್ತದೆ. ಮೂರು ತಿಂಗಳು ಕೂದು.
ಯಾವುದು?
ಇದು ಹೂವಿನ ಗಿಡ ಮೂರು ತಿಂಗಳು ಬಂದು ಮೂರು ತಿಂಗಳು ಸಾಮಂತಿಗೆ ಹೂವು.
ಏನು ಹೂವು ಹಾಕಿರೋದಿಲ್ಲಿ? ಇದು ಶಾಮಂತಿಗೆ ಹೂವಿನ ಗಿಡದ್ದಾ?
ಹ್ಞೂ ಕರಿಬೇವು.
ಹಾಂ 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 ಶಾಮಂತಿಗೆ ಹೂವು ಎಷ್ಟು ದಿನ ಎಷ್ಟು ತಿಂಗ್ಳಿಗೆ ಬರುತ್ತೆ?
ಮೂರು ತಿಂಗಳಿಗೆ
ಮೂರು ತಿಂಗಳಿಗೆ. ಮೂರು ತಿಂಗಳಿಗೆ ಅಂದರೆ ಈ ಗೌರಿ ಗಣಪತಿ ಹಬ್ಬದ ಅಷ್ಟೊತ್ತಿಗೆ ಬರುತ್ತಾ?
ಹ್ಞೂ ಬರ್ತದೆ.
ಆವಾಗ ನಿಮ್ಗೆ ಒಳ್ಳೆ ರೇಟ್ ಸಿಗುತ್ತೆ.
ಹಾಂ, ಅಲ್ಲಿಂದ ಮೂರು. ಹಾಂ, ಕಳೆದ ವರ್ಷ ಕಳೆದ ರೇಟೇ ಸಿಗಲಿಲ್ಲ, ಇಪ್ಪತ್ತು ರೂಪಾಯಿ ಮಾರ್ಬೋದು ಅಂತ ಕೊಯ್ಲೇ ಇಲ್ಲ ಕಳೆದ ವರ್ಷ.
ಯಾಕೆ ಹಬ್ಬದ ಟೈಮಲ್ಲಿ ಒಳ್ಳೆ ತುಂಬ ರೇಟ್ಗಳು?
ಎಲ್ಲಂದ್ರೆ ಸಿಕ್ಕಾಪಟ್ಟೆ ಇದಕ್ಕೆ ಹಾಕ್ಬಿಟ್ರಲ್ಲ, ನಿಂತ್ಕೊಬಿಡ್ತಾರಲ್ಲ, ಅದರಿಂದ ಬರಲ್ಲ.
ಹಾಂ, ಹೌದಾ? ಅಲ್ಲ, ನಿಮಗೆ ಬರಲ್ಲ ಸರಿ, ಜನರ ಮೇಲೆ ಮಾರು ನೂರು ಇನ್ನೂರು ಮುನ್ನೂರು ಹೇಳ್ತಾರಲ್ಲ ಹಬ್ಬಗಳಿಗೆ.
ಹ್ಞೂ ಒಂದೊಂದು ಹಬ್ಬದಲ್ಲಿ ಹೇಳ್ತಾರೆ, ಒಂದೊಂದು ಹಬ್ಬದಲ್ಲಿ ರೇಟ್ ಸಿಗಲ್ಲ ಕಳೆದ ವರ್ಷ.
ಹಾಂ, ಹೌದಾ?
ಹ್ಞೂ
ಇಲ್ಲ, ಇದು ಇದಾದಮೇಲೆ ಇದು ಮೂರು ತಿಂಗಳು ಕಳೆದ್ಮೇಲೆ ಇನ್ನೇನು ಹಾಕ್ತೀರಾ?
ಮೂರು ತಿಂಗಳ ಮೇಲೆ ಮೆಣಸಿನ ಇಡ್ಬೋದು, ಇಲ್ಲ ಟಮಟೆ ಇಡ್ಬೋದು, ಏನಾದರೂ ಮಾಡ್ಬೋದು.
ಹಾಂ ಹಾಂ ಹಾಂ
ಹಾಗೆ ಒಂದು ಬ್ಯಾಚ್ ಇರೋದ್ಮೇಲೆ ಅದನ್ನೇ ನೆಡಬಾರ್ದು, ಬೇರೆ ಬದಲಾಯಿಸಿ ನೆಡಬೇಕು.
ಹಾಂ ಹೌದಾ?
ಹ್ಞೂ ಹ್ಞೂ ಅದೊಂದು ಮೂರು ತಿಂಗಳು ಬರೋಕ್ಕೆ.
ಅದು ಅದೊಂದು ಮೂರು ತಿಂಗಳಾ? ಹಾಂ,
ಮೆಣಸು ಆದರೆ ಚೆನ್ನಾಗಿ ನಾವು ಇಳುವರಿ ಕೊಟ್ಕೊಂಡು ಚೆನ್ನಾಗಿ ಇಟ್ಕೊಂಡು ವರ್ಷ ಬರ್ತದೆ.
ಮೆಣಸು ಮೆಣಸಿನ್ಕಾಯಿ ಆದರೆ.
ಅದು ಗೊಬ್ಬರ ಕೊಟ್ಕೊಂಡು ಚೆನ್ನಾಗಿ ಕಳೆ ಮಾಡಿಕೊಂಡು ನಾವು ಕಿತ್ಕೊಂಡ್ರೆ ಒಂದು ವರ್ಷ ಫಸಲು ಬರ್ತದೆ ಅದು.
ಹಾಂ, ಹೌದಾ?
ಹಾಂ, ಮೆಣಸು.
ಹಾಂ, ಅಂದರೆ ಹಸಿಮೆಣ್ಸಿನ್ಕಾಯಾ?
ಹಾಂ, ಹಸಿಮೆಣ್ಸಿನ್ಕಾಯಿ ಸಾಂಬಾರ್ಗೆ ಇದಕ್ಕೆಲ್ಲ ಹಾಕ್ತಾರಲ್ಲ ಅದು ಅದು.
ಹಾಂ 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 ಹಸಿಮೆಣ್ಸಿನ ಹಸಿಮೆಣ್ಸಿನ್ಕಾಯಿ ಬೇರೆ, ಒಣಮೆಣ್ಸಿನ್ಕಾಯಿ ಬೇರೆ ಬೆಳೆಯೋದಾ?
ಹ್ಞೂ ಅದರಲ್ಲೇ ಬರ್ತದೆ. ಒಣಗಿದ ಒಣಗ ರೈಸ್ ಸಿಕ್ಕಿಲ್ಲ ಅಂದ್ರೆ ಅದನ್ನೇ ಒಣಗಿಸ್ತಾರಲ್ಲ, ಅದನ್ನು ತಗೊಂಡು ತೂಕ ಹಾಕೋದು ಅವರು.
ಹಾಂ, ಅದನ್ನು ತೆಗೆದು ಒಣಗಿಸಿದ್ರೆ ಒಣಮೆಣ್ಸಿನ್ಕಾಯಿ.
ಹಾಂ, ಒಣ ಮೆಣಸಿನ್ಕಾಯಿ ಅದು ರಸ್.
ಅದಕ್ಕೆ ಬೇರೆ ಏನು ಬೆಳೆಯೋ ಹಾಗಿಲ್ಲ, ಅದ್ರದ್ದು ಹಸಿಮೆಣ್ಸಿನ್ಕಾಯಿ ಇದೆ.
ಇಲ್ಲ ಇಲ್ಲ ಇಲ್ಲ, ಅದ್ರದ್ದೇ ಅದ್ರದ್ದೇ. ಹಾಂ, ಏನೋ ರೇಟ್ ಸಿಕ್ಕಿಲ್ವಾ ಕೂದ್ಬಿಡ್ತಾರೆ, ಒಣಗಿಸ್ಬಿಡ್ತಾರೆ, ಅದನ್ನು ತಗೊಂಡು ಮಾರ್ಕೆಟ್ಗೆ ಹಾಕ್ತಾರೆ.
ಹಾಂ ಹಾಂ
ಹಂಗೆ ಅದು ವೇಸ್ಟ್ ಆಗಲ್ಲ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ವೇಸ್ಟ್ ಆಗಲ್ಲ.
ಓ ಹಾಂ ಹಾಂ ಹ್ಞೂ ಹ್ಞೂ
ರೈಸ್ ಸಿಗ್ಲಿಲ್ಲ ಏನು ಮಾಡ್ತಾರೆ ರೈತರುಗಳು, ಕುಯ್ಯಲ್ಲ, ಹಣ್ಣು ಹಣ್ಣು ಮಾಡಿ ಮಾರ್ಮ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಅದಕ್ಕೆ ಆಗ ಏನು ಮಾಡ್ತಾರೆ, ಹಣ್ಣು ಮಾಡಿ ಅದನ್ನು ಮಾರ್ಕೆಟಿಗೆ ಕಳ್ಸೋದು, ಅದು ಬೇರೆ ಬರಲ್ಲ.
ಹಾಂ ಹಾಂ ನೀವು ಒಂದು ಎಕರೆಯಲ್ಲಿ ಪೂರಾ ನೀವು ಇವಾಗ ಹೂವು ಹಾಕಿದ್ದೀರಾ?
ಇಲ್ಲ, ಒಂದು ಎಕರೆಗೆ ಇಷ್ಟೇ ಹಾಕಿರೋದು ನೋಡಿ.
ಇದೆಷ್ಟು ಎಕರೆ?
ಅಲ್ಲಿ ಒಂದು ಸ್ವಲ್ಪ ಟೊಮೆಟೊ ನೆಟ್ಟಿದ್ದೀನಿ ಈಗ ನೆನ್ನೆ.
ಹಾಂ, ಎಲ್ಲಿ ಆ ಕಡೆಗೆ?
ಹ್ಞೂ, ಅದು
ಹಾಂ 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 ಇದೆಲ್ಲ ಇದಿಷ್ಟು ನೀವು ಹೂವನ್ನು ಬೆಳೆದಿರೋದಾ?
ಹಂಗೆ ಸ್ವಲ್ಪ ಸ್ವಲ್ಪ ಇಷ್ಟು ಬೇಕು. ಹ್ಞೂ, ಇಷ್ಟು
ಇದೆಷ್ಟು ಎಷ್ಟಿದೆ ಇದು? ಅರ್ಧ ಎಕರೆನೂ ಇಲ್ಲ ಅಲ್ವಾ?
ಅರ್ಧ ಎಕರೆ ಎಲ್ಲ ಮೂರು ಸಾವಿರ ಮೂರು ಸಾವಿರ ಗಿಡ ನೆಟ್ಟಿದ್ದೀವಿ ಇಷ್ಟಿಗೆ.
ಎಷ್ಟು ಎಷ್ಟು ಕುಂಟೆ ಇದು?
ಇದು ಒಯ್ಯಕ ಮೇಡಮ್ ಮೂರು ಎಕರೆ, ಇದು ಎರಡು ಎಕರೆ ಮೂರು ತುಂಡು.
ಹಾಂ ಹಾಂ
ಅರ್ಧ ಎಕರೆಗೆ ಒಂದು ಸ್ವಲ್ಪ ಜಾಸ್ತಿ ಬರ್ತದೆ.
ಇದು ಅರ್ಧ ಅರ್ಧ ಎಕರೆಗೂ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಜಾಸ್ತಿ ಬರ್ತದೆ.
ಅದರಲ್ಲಿ ಎಷ್ಟು ಗಿಡ ಹಾಕಿದ್ದೀರಾ?
ಮೂರು ಸಾವಿರ ಗಿಡ ಹಾಕಿ.
ಮೂರು ಸಾವಿರ ಗಿಡ ಹಾಕಿದ್ದೀರಾ.
ಹ್ಞೂ
ಮೂರು ಸಾವಿರ ಗಿಡಕ್ಕೆ ನಿಮ್ಗೆ ಎಷ್ಟು ಸಂಪಾದನೆ ಆಗ್ಬೋದು ನಿಮಗೆ?
ಆದರೆ ಅಮ್ಮಮ್ಮ ಅಂದರೆ ನಮ್ಮ ಅಂದ್ರೆ ನಾನೆಲ್ಲ ಒಂದು ಲಕ್ಷ ಸಿಗ್ಬೋದು ಇಷ್ಟೆಲ್ಲ ಖರ್ಚು ಮಾಡಿದೆ. ಆದರೆ ಕಮ್ಮಿ ಅಂದರೆ ಒಂದು ಮೂರು ಸಾವಿರ ಖರ್ಚು ಬೀಳ್ತದೆ ಅದಕ್ಕೆ.
ಹಾಂ
ಔಷಧಿ ಮೇನ್ ಅದಕ್ಕೆ
ಹಾಂ ಖರ್ಚು ನಿಮ್ಗೆ ಮೂರು ಸಾವಿರ ಬೀಳುತ್ತಾ?
ಮೂವತ್ತು ಮೂವತ್ತು ಸಾವಿರ ಬೀಳ್ತದೆ.
ಮೂವತ್ತು ಸಾವಿರ ಬೀಳುತ್ತಾ?
ಹ್ಞೂ ಹ್ಞೂ ಮೂವತ್ತು ಸಾವಿರ ಬೀಳ್ತದೆ.
ಹಾಂ, ಖರ್ಚು ಮೂವತ್ತು ಸಾವಿರ ಬೀಳುತ್ತೆ.
ಹ್ಞೂ ಅದರೊಳಗೆ ಎಣ್ಣೆ ಕೊಟ್ಟು ನೋಡಿ ಕಳೆ ಐತಲ್ಲ, ಇದೇನೋ ಉಳ್ಗುದ್ಲಿ ಬರ್ತದೆ ಸಣ್ಣದು, ಈ ಸಸ್ಯ ತರ್ತಲ್ವ ಅದು, ಇದೆಲ್ಲ ಹಸ್ತ ಮಾಡಿಸ್ಬೇಕು ನಾವು.
ಹಾಂ, ಯಾವುದು? ಹಾಂ, ಹೌದಾ?
ಅದೆಲ್ಲ ಕೆರೆದು ಇಲ್ಲಿ ಮಧ್ಯದಲ್ಲಿ ಹೆಂಗೆ ಮಾಡಿದ್ದೀವಿ ಆ ರೀತಿ ಮಾಡಬೇಕು.
ಹಾಂ ಹಾಂ ಓ, ಈ ಥರ ಹದ ಮಾಡಬೇಕು.
ಹ್ಞೂ ಈ ಥರ ಅದು ಮಾಡಬೇಕು.
ಇದು ಕಲ್ಲು ಭೂಮಿ ಇದೆ.
ಹ್ಞೂ
ಹಾಂ ಹಾಂ ಆ ಥರ ಮಾಡಬೇಕು ನೀವು.
ಹ್ಞೂ
ಅಂದರೆ ಪೂರ್ತಿ ಇವಾಗ ಇದರಲ್ಲೇ ನೀವು ಇದೆಲ್ಲ ಮಾಡ್ಕೋಬೇಕಾ?
ಹಾಂ, ಇದಂದರೆ ಏನು ಗೊತ್ತಾ ಮೇಡಮ್, ದನ ಬಿಟ್ಟರೆ ಅದ್ರ ಹೊಡೆದ್ರೆ ಹಿಂಗೆ ಮುರಿದಿಟ್ಟು ಮುರಿದೈತೆ ಗಿಡ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದು.
ಹಾಂ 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 ಇವಾಗ ಮೂವತ್ತು ಸಾವಿರ ಖರ್ಚು ಮಾಡ್ತೀರಾ ಇಷ್ಟಕ್ಕೆ ನೀವು?
ಹ್ಞೂ ಹ್ಞೂ ಆಗ್ಬೋದು.
ಇದು ನಿಮಗೆ
ಸರಿಯಾಗಿ ಒಂದು ಐವತ್ತು ರೂಪಾಯಿ, ಒಂದು ಐವತ್ತು ಮಾರು ಐವತ್ತು ರೂಪಾಯಿ ಹಂಗೆ ಹೋದರೆ ಅಮ್ಮಮ್ಮ ಅಂದರೆ ಒಂದು ಒಂದು ಲಕ್ಷ ಬೆಳಿಬೋದು ನಾವು ಇದರಲ್ಲಿ.
ಹಾಂ ಒಂದು ಲಕ್ಷ.
ಹ್ಞೂ ಮೂವತ್ತು ಹೋದರೂ ಎಪ್ಪತ್ತು ಸಾವಿರ ನಮಗೆ ಲಾಭ ಸಿಗ್ತದೆ. ಹ್ಞೂ ಮೈಸೂರಾದ್ರೂ ಸರಿ, ಇಲ್ಲಿ ರೋಡ್ ಸೈಡೆಲ್ಲ ಗೋರ್ಕೊತಾರೆ, ನಮ್ಮಲ್ಲಿ ಏನಿಲ್ಲ.
ಹೌದಾ? ಎಲ್ಲಿ ಮೈಸೂರಿಗೆ ತೊಗೊಂಡೋಗಿ ಮಾರ್ತೀರಾ?
ಇಲ್ಲಿ ಅಬ್ಬೌಡ್ ಮೇಲೆ ಅಬ್ಬೌಡ್ ಮೇಲೆ.
ಇಲ್ಲಿ ಹಾಕ್ಬಿಟ್ರೆ?
ಹ್ಞೂ ಹ್ಞೂ ಇಲ್ಲೇ ಓರ್ಕೊಳ್ತಾರೆ.
ಹೌದಾ? ಹಬ್ಬದ ಟೈಮಲ್ಲಿ?
ಇಲ್ಲ ಟ್ಯಾಕ್ಟ್ರ್ ಗೀಟ್ರ್ ಇರ್ತಾರಲ್ಲ, ಎಲ್ಲ ಆರ್ಡ್ರ್ ಕೊಡ್ತಾರೆ.
ಎ ಹಾಂ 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 ಕೆ ಜಿಗೆ ಮೂವತ್ತು ರೂಪಾಯಿ ಹಂಗೆ
ಕೆ ಜಿ ಎಲ್ಲ ಮಾರು ಲೆಕ್ಕ ಕಟ್ಟಿಕೊಡೋದು ಹಿಂಗೆ.
ನೀವೇ ಕಟ್ಕೊಡ್ತೀರಾ?
ಐವತ್ತು ರೂಪಾಯಿ ಬಿದ್ದರೆ ಲಾಸ್ ಬರಲ್ಲ ನಮಗೆ, ನಾವೇ ಕಟ್ಟಿಕೊಡೋದು, ಹುಡುಗ ಕೊಡಲ್ಲ.
ಓ ಹೌದಾ?
ಓ, ನೀವೇ ಮಾರ್ಕೋತೀರಾ?
ಹ್ಞೂ, ನಾವೇ ಕಟ್ಟಿ ನಾವೇ ಕೊಡೋದು.
ಓ, ಹಾಗೆ.
ಹ್ಞೂ,
ಹಾಂ ಹಾಂ. ಸುಮಾರು ಒಂದು ಎಷ್ಟು ಕೆ ಜಿಗಳು ಬರ್ಬೋದು ಇಲ್ಲಿ ಹೂವು ಇದು?
ಯಾವುದು ಇದು ಸುಮಾರು ಬರ್ತದೆ ಮೇಡಮ್.
ಹಾಂ
ಸರಿಯಾಗಿ ಇಳುವರಿ ಬಂದುಬಿಟ್ರೆ ಹೆಚ್ಚು ಕಮ್ಮಿ ಒಂದು ಐವತ್ತು ಕೈ ಹೂವು ಸಿಗ್ತದೆ.
ಹಾಂ
ಐವತ್ತು ಕೈ ಬಂದರೆ ಐವತ್ತು ಮಾರು ಹೂವು.
ಐವತ್ತು ಕೆ ಜಿ.
ಹ್ಞೂ, ಐವತ್ತು ಮಾರು ಮೇಲೆ ಹಸಿಗೆ.
ಹಾಂ ಹಾಂ. ಒಂದು ಕೆ ಜಿಗೆ ಒಂದು ಮಾರು ಅನ್ನೋ ಲೆಕ್ಕನಾ?
ಹ್ಞೂ, ಇದು ಇಷ್ಟು ಹಬ್ಬ ಬರ್ತದೆ ಮೇಡಮ್. ಇದು ಇಷ್ಟು ಹಬ್ಬ ಬರ್ತದೆ.
ಹಾಂ
ಇದು ಇಷ್ಟು ಹಬ್ಬ ಇದಲ್ಲ, ಇಷ್ಟು ಬರ್ತದೆ.
ಹಾಂ
ಇದಕ್ಕೆ ಚೆನ್ನಾಗಿ ಇಳುವರಿ ಕೊಟ್ಟರೆ ಎಷ್ಟು ದಪ್ಪ ಬರ್ತದೆ.
ಹಾಂ. ಅಷ್ಟು ದಪ್ಪ ಬರುತ್ತೆ ಇಳುವರಿ ಬಂದರೆ.
ನೀವೆಲ್ಲೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ ಇದನ್ನು.
ಹಾಂ, ಇಲ್ಲ ಇಲ್ಲ, ನಾನು ನೋಡಿ.
ಇಲ್ಲಿ ಇಷ್ಟು ಎತ್ತರ ಬರ್ತದೆ, ಇಷ್ಟು ಎತ್ತರ ಬರ್ತದೆ.
ಹಾಂ ಹಾಂ. ನಾ ಬರ್ತೀನಿ ಸುಮ್ಮನೆ ಈ ಕಡೆ ಬಂದಾಗ.
ಹ್ಞೂ, ಬರೀ ಇಲ್ಲ, ನೀವು ಮಾಡಬೇಕು ಅಂದ್ರೆ ನಾವು ತೋರಿಸ್ಕೊಳ್ತೀವಿ.
ಎಷ್ಟು ತಿಂಗಳಿಗೆ? ಎರಡು ತಿಂಗಳಿಗ?
ನಿಮ್ದೇನೋ ಜಮೀನಿದ್ರೆ ಸಸಿನ ಇಲ್ಲಿಗೆ ಬಂದು ಇಳ್ಕೊಡ್ತಾರೆ.
ಹಾಂ ಹಾಂ ಹಾಂ
ತಮಿಳ್ನಾಡಿಂದ ಬರೋದು ಇಲ್ಲಿ ಲೋಕಲ್ ಗಿಡಗಳು.
ಹಾಂ ಹಾಂ.
ತಮಿಳ್ನಾಡಿಂದ ಆರ್ಡ್ರ್ ಕೊಟ್ಟರೆ ತಂದು ಇಳಿಸ್ತಾರೆ ಇಲ್ಲೇ. ಹ್ಞೂ, ನಾನು ತಮಿಳ್ನಾಡಿಂದ ತರಿಸಿದ್ದು ಒಂದು ರೂಪಾಯಿ ಇಪ್ಪತ್ತು ಪೈಸೆ.
ಹೌದಾ? ಹ್ಞೂ ಹ್ಞೂ.
ಹ್ಞೂ ಹ್ಞೂ ಇದೆಲ್ಲ ಉಳುಮೆ ಮಾಡಿ ಸೊಸೆ ನೀಡಿ ಎಲ್ಲ ಮಾಡೋತ್ತಿಗೆ ಈಗ ಹತ್ತು ಸಾವಿರ ರೂಪಾಯಿ ಖರ್ಚಾಗದೆ ಉಳುಮೆ ಗಿಳ್ಮೆ ಎಲ್ಲ ಸೇರಿ.
ಒಂದು ಒಂದು ಗಿಡಕ್ಕೆ ಒಂದು ರೂಪಾಯಿ ಇಪ್ಪತ್ತು ಪೈಸೆನಾ? ಹಾಂ. ತಮಿಳ್ನಾಡಿಂದ ತರಿಸಿದ್ರಾ ನೀವು?
ಹ್ಞೂ, ತಮಿಳ್ನಾಡಿಂದ ಬರೋದು. ತಮಿಳ್ನಾಡಿಂದ ಕ್ಯಾರಸ್ ಬರ್ತದೆ.
ಹಾಂ,
ಕ್ಯಾರಸಿಂದ ಆರ್ಡ್ರ್ ತಗೊಂಡು ಇಲ್ಲಿ ತಗೊಬರ್ತಾರೆ ಅವರು.
ಹೌದಾ?
ಹ್ಞೂ,
ಹಾಂ ಹಾಂ. ಇವು ಅಲ್ಲಿಗೆ ಎಷ್ಟು ಸಂಪಾದನೆ ಮಾಡ್ತೀರಾ ನೀವು ಮೂರು ತಿಂಗಳಿಗೆ? ಈ ಹೂ ಹೂವಿಗೆ ಹೂವಲ್ಲಿ ಎಷ್ಟು ನಿಮ್ಗೆ ಎಷ್ಟು ಸಂಪಾದನೆ ಆಗ್ಬೋದು?
ಮೂರು ತಿಂಗಳೇ ಬರೋದು ಇದು.
ಮು
ಏನೋ ಒಂದು ಐವತ್ತು ರೂಪಾಯಿ ಮಾರು ಅಂತ ಬಂದರು ನಮಗೆ ಒಂದು ಲಕ್ಷ ಸಿಗ್ತದೆ ಅಂತ ಹೇಳಿದ್ನಲ್ಲ, ಒಂದು ಲಕ್ಷ ಗ್ಯಾರಂಟಿ ಅದು.
ಹಾಂ, ಒಂದು ಲಕ್ಷ ಅಂದರೆ ಮೂರು ತಿಂಗ್ಳಿಗೆ ಒಂದು ಲಕ್ಷ
ಹಾಂ, ಮೂರು ತಿಂಗಳೆಲ್ಲ ಮೂರು ತಿಂಗಳು ಕುಯ್ಬೇಕು. ಹ್ಞೂ, ಮೂರು ತಿಂಗಳು ಮೂರು ತಿಂಗಳು ಕಟ್ ಕಟ್ಟೋಗ್ಬಿಡುತ್ತೆ.
ಕುಯ್ಬೇಕು. ಹಾಂ ಹಾಂ.
ಮೂರು ತಿಂಗಳು ಕಟ್ಟೋಗ್ಬಿಡುತ್ತೆ.
ಮತ್ತು ಯಾಕೆ ಜನ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ಇದು ಮಾಡ್ತಾರಲ್ಲ?
ಮಾಡ್ತಾರೆ ಗೌರ್ಮೆಂಟ್ ಕೆಲಸ ಮಾಡೋರು ಮಾಡ್ತಾರೆ.
ಹಾಂ
ನಮ್ಗಂಥವ್ರು ಇಲ್ಲ ಏನು ಮಾಡಿದ್ರೆ ರೈತರುಗಳು ಇನ್ನೇನು ಮಾಡೋದು, ಮಾಡಲೇಬೇಕು, ವಿಧಿ ಇಲ್ಲ.
ಹಾಂ. ಅಲ್ಲ, ಅವ್ರಿಗಿಂತ ನೀವುದೇ ನಿಮ್ಮದೇ ಚ ಸಂಪಾದನೆ ಜಾಸ್ತಿ ಆಯ್ತಲ್ಲ ಅಂದೆ.
ಹ್ಞೂ, ರೈಟ್ ಸಿಕ್ಬಿಟ್ರೆ ಮೇಡಮು, ಈ ಬೀನೀಸು ಈ ಟೊಮೆಟೊ ಎಲ್ಲ ನೆಡ್ತೀವಲ್ಲ, ಈ ತರಕಾರಿಗಳೆಲ್ಲ ಬೆಳಿತೀವಲ್ಲ, ಈ ಕೋಸು ಇದೆಲ್ಲ ಸಿಕ್ಬಿಟ್ರೆ ಅದರಿಂದ ಸಿಂತ ಯಾವುದೂ ಇಲ್ಲ.
ಅಲ್ಲಿಗೆ ನೀವು ವರ್ಷಕ್ಕೊಂದು ಮೂರು ಬೆಳೆ. ಹಾಂ ಹಾಂ ಹಾಂ. ಹೌದಾ?
ಹ್ಞೂ, ರೈಟು ಒಂದು ಇಪ್ಪತ್ತರೊಳಗಡೆ ಕೆ ಜಿ ಸಿಕ್ಬಿಟ್ರೆ ಒಂದು ಕೋಸಿಗೆ ಈಗ ಹೆಚ್ಚು ಕಮ್ಮಿ ಅಂದರೆ ರೈಟ್ ಇಲ್ಲ ಯಾವ ದನ ಸುರಿತಾವ್ರೆ.
ಹಾಂ ಹಾಂ
ಒಂದು ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಅಂತ ಸಿಕ್ಬಿಟ್ರೆ ರೈತರಿಗೆ ಯಾವುದೂ ನಷ್ಟ ಬರೋಲ್ಲ.
ಹಾಂ ಹಾಂ. ಓ ಹಾಂ ಹಾಂ ಹಾಂ
ಹ್ಞೂ, ಅದು ಬರಬಾರ್ದು ನಷ್ಟ. ಅದು ನಷ್ಟ ಆಗೋದಕ್ಕೆ ಏನು ಮಾಡ್ತಾರೆ, ಒಂದು ವರ್ಷ ಬೇಳೆ ಯಾವ ಯಾವನ್ ಬೇಕು ಬೆಳೆಸು ಅಂತ ಬಿಟ್ಬಿಡ್ತಾರೆ. ಮಾರಿದ ನಷ್ಟ ಬರ್ತದಲ್ಲ ಅಂತ.
ಹಾಂ ಹಾಂ ಹಾಂ. ಬೆಳೆ ಸರಿಯಾಗಿ ಬೆಲೆ ಸಿಕ್ಕಿದ್ರೆ ಹಾಂ ಲಕ್ಷಗಟ್ಟಲೆ ಸಿಗುತ್ತೆ.
ಹ್ಞೂ, ಬೆಲೆ ಸಿಕ್ಕರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಹಾಗೆ. ಹ್ಞೂ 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 ಅದು ಯಾರು ಕಂಡು ಮಾಡ್ತಾರೆ ಹೇಳಿ, ಯಾರು ಮಾಡೋಕ್ಕಾಗಲ್ಲ.
ಲಕ್ಷಗಟ್ಟಲೆ ಆಗುತ್ತಾ? ಹಾಂ ಹಾಂ. ಅಂದರೆ ನಿಮಗೆ ವರ್ಷಕ್ಕೆ ಒಂದು ನಾಲ್ಕು ಸಲ ಬೆಳೀತೀರಾ ಇದು ಮೂರು ಮೂರು ತಿಂಗಳದು?
ಎರಡು ಮೂರು ತಿಂಗಳು ತಿಂಗಳು ವರ್ಷ ಸತಂಗಲ ಬೆಳಿಬೋದು. ಇದು ಹಾಕೋದಕ್ಕೆ ಹಾಕ್ಬಾರ್ದು, ಬೇರೆ ಜಾಗದ ಬದಲು ಹಾಕ್ಬಿಡ್ಬೇಕು.
ಹಾಂ ಹಾಂ ಹಾಂ
ಇದು ಅಂದರೆ ಗಬ್ಬು ಊರು ಎಲ್ಲ ಅಂತ ತೆಗ್ದಾಕ್ಬಿಡ್ತದೆ.
ಹಾಂ. ಇವಾಗ ಇದು ಹಾಕಿದ್ಮೇಲೆ ಮೆಣಸಿನ್ಕಾಯಿ ಹಾಕ್ತೀರಾ?
ಹ್ಞೂ, ಇನ್ನೇನಾರು ಹಾಕೋಬೋದು ಅದು.
ಮೆಣಸಿನ್ಕಾಯಿ ಆದಮೇಲೆ ತೆಗೆದ್ಮೇಲೆ ಹಾಂ ಅನ್ ಅಂದರೆ ವರ್ಷಕ್ಕೆ ಮೂರು ಬೆಳೆ ತೆಗಿತೀರಾ ಅನ್ನಿ.
ಹ್ಞೂ, ವರ್ಷಕ್ಕೆ ಇನ್ನು ಬರೋ ವರ್ಷಕ್ಕೆ ಇಂಥ ಇದಕ್ಕೆ ಹಾಕ್ಬೋದು ನಾವು.
ಹೌದಾ?
ಹ್ಞೂ, ಇದಕ್ಕೆ ಹಾಕ್ಬೋದು,
ಹಾಂ. ಇವಾಗ ವರ್ ಹಂಗಂದ್ರೆ ವರ್ಷಕ್ಕೆ ನಿಮ್ಗೊಂದು ಮೂರು ನಾಲ್ಕು ಲಕ್ಷ ಸಂಪಾದನೆ ಆಗುತ್ತೆ. ಹಾಂ, ಅದು ಬರೀ ಅರ್ಧ ಎಕರೆಲಿ.
ಮಾಡ್ಬೋದು, ರೈಟ್ ಸಿಕ್ಕದೆ ಮಾಡ್ಬೋದು. ಅರ್ಧ ಎಕರೆ ಇಲ್ಲಲ್ಲ, ಪೂರ್ತಿ ಇಷ್ಟಕ್ಕೆಲ್ಲ ಹಾಕ್ತೀವಿ.
ಹಾಂ
ಇದಕ್ಕೆ ಇದಕ್ಕೆ ಹಾಕಿದೀವಲ್ಲ, ಈಗ ಇಷ್ಟಕ್ಕೆ ಈಗ ಅಮ್ಮಮ್ಮ ಅಂದರೆ ಒಂದು ನಮ್ಮ ಖರ್ಚಿಗೆ ಒಂದು ಐವತ್ತು ಅರವತ್ತು ಸಿಕ್ಬೋದು ಲಾಭ.
ಹ್ಞೂ, ಇಷ್ಟಕ್ಕೆಲ್ಲ ಹಾಕ್ಕೋತೀರಾ?
ಈಗ ಸರಿಯಾಗಿ ಕರೆಕ್ಟಾಗಿ ಐವತ್ತು ರೂಪಾಯಿ ನಂಗೆ ಹೋದ್ರು ಇನ್ನು ಮಿಕ್ಕಿದ ಖರ್ಚೆಲ್ಲಕ್ಕೆ ಒಂದು ಐವತ್ತು ಅರವತ್ತು ಸಿಕ್ಬೋದು.
ಹ್ಞೂ ಹ್ಞೂ
ಈಗ ಇನ್ನೊಂದು ಬ್ಯಾಚ್ ಗುಂಡಿಸ್ತೀವಲ್ಲ, ಹಂಗೆ ಬ್ಯಾಚ್ ಅಂತ ನಮ್ಮ ಲೆಕ್ಕ ಇಷ್ಟು ಖರ್ಚಾಗೋದು ಇಷ್ಟು ಅದೇ ಆಗದೆ ಅಂತ
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ.
ಹೋಗಿ ಬೆಸ್ಬೇಕು.
ಎರಡು ಎಕರೆಗೂ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲ ಬ್ಯಾಚ್ ಬ್ಯಾಚ್ ನಮ್ಗೆ ಎಷ್ಟು ಬೇಕೋ ಹಿಂಗೆ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಇದೇ ನೀರು ಹಾಕ್ಸಲ್ಲ, ಗ್ರಿಪ್ ಹಾಕ್ಸ್ಬಿಡಲ್ಲ.
ಹಾಂ.
ಇದ್ರ ಮೋಟ್ರ್ ಆನ್ ಮಾಡಿಬಿಟ್ರೆ ಹೋಯ್ತು ಅದ್ರ ಪಡ್ಗದು. ನಾವು ನೀರೇನು ಬಿಡಂಗಿಲ್ಲ, ಇದ್ರ ಹೋಗ್ತದೆ.
ಹಾಂ ಹಾಂ. ಓ, ಇಲ್ಲಿ ಪೈಪಲ್ಲಿ ಹಾಕಿದ್ದೀರಲ್ಲ, ಈ ಪೈಪಲ್ಲಿ?
ಹ್ಞೂ ಹ್ಞೂ ಹಾಂ, ಆ ಪೈಪಲ್ಲಿ ನೀರು ಹೋಗ್ತದೆ.
ಹಾಂ ಹಾಂ, ಸರಿ ಸರಿ ಸರಿ.
ಅದ್ರ ಪಡ್ಗದು ನಾವು ಮೋಟ್ರ್ ಆನ್ ಮಾಡ್ಬಿಟ್ಟು ಕೂತ್ಕೊಳ್ಳೋದು ಸುಮ್ಮನೆ.
ಹೌದಾ?
ಹ್ಞೂ.
ಹಾಂ.
ಫ್ರೆಂಡ್ಸ್, ವಿಡಿಯೋ ನೋಡಿದ್ರಿ ಅಲ್ವಾ? ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಿಸಿಲು ಮಳೆ ಎಂದೇ ದುಡಿಯೋ ರೈತನ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗಲಿ, ಅವರು ಬೆಳೆಯೋ ಬೆಳೆಗಳಿಗೆ ಒಳ್ಳೆಯ ಬೆಲೆ ಸಿಗಲಿ, ಅವರ ಬಾಳು ಹಸನಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.